ಋತು ಮತ್ತು ಈ ಕೈಯೆಲ್ಲ ಕರೀದವ್ತು, ನೀಲಿ ಅವತ್ತು, ಚಾಯ್ ಬಣ್ಣ ಅವತ್ತು.
ಹ್ಮ್. ಹಾ. ಹಾ. ಹಾ.
ಆ ಟೈಮ್ನಲ್ಲಿ ಅವು ಬಾಳಂತಿ ಆದರೂ ಕೊಡುವುದೇ, ಶಿಶುಗೆ ತಾಯಿಗೆ ಕೊಡುವುದೇ ಅದು.
ಹಾ. ಕೊಡುದೆಯ.
ಒಂದ್ಸಲ ಕೊಟ್ಟರೆ ಸಾಕಾಗ್ತು ಅವಕ್ಕೆ.
ಅದು ಈ ಹೊಸರಪ್ಪುದು ಅಂದ್ರೆ ಈ ಕಾಂಬ್ಳೆ ಅಪ್ಪುದು ಅಂತ ಹೇಳ್ತೀವಲ್ಲ, ಆ ಲಕ್ಷಣ ಅಲ್ದ?
ಕಾವಳೆ ಅಲ್ಲ ಅದು, ಕಾವಳೆ ಆದ್ರೆ ದುಬ್ಬೌತು.
ಹಾ. ಹಾ.
ಇದು ಈಗ ಕೈ ಕಾಲ್ ಪಾದ ಎಲ್ಲ ಅಡ್ಗಿನ ಹಿಂಗೆ ನೇರ್ಲಂಡ್ ಬಣ್ಣ ಅವತ್ತು.
ಹಾ. ಇಲ್ಲ ಅಥವಾ ಮುಟ್ಟಿನ ಸಮಸ್ಯೆ ಆಗ್ತಾ ಇದ್ದು ಅಂತವಕ್ಕೆಲ್ಲ ಸೊಪ್ಪೆ ಕೊಡುದೇ ಅಲ್ದ?
ಸಪ್ಪೆ ಕೊಡುವುದೇ ಅವಕ್ಕೂ ಬೇರೆಲ್ಲ ಒಂದೇ ಚಲೋ ಅದು.
ಅಂತದೆಲ್ಲ ಬಂದೇ ಹೋದ್ರೆ ಚಲೋ. ಈ ರಾ- ಗರ್ಭಕೋಶದ ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಈ ಒಂದು ಔಷಧಿ ಪರಿಣಾಮ ಬೀಳ್ತು.
ಔಷಧಿ ಪಾರ ಇತ್ತೋಳಿ ನಾವು ನಾವು ಇದು ಮಾಡ್ಕೊಂಡಿದ್ದು.
ಹಾ, ಅಂದ್ರೆ ತಗೊಂಡು. ಎಲ್ಲರಿಗೂ ನಮಸ್ಕಾರ. Shreebala ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ಇವತ್ತಿನ ದಿನಮಾನದಲ್ಲಿ ಔಷಧಿ ಜಗತ್ತು ಎನ್ನುವಂತಹದ್ದು ಎಷ್ಟೇ ಒಂದು ಹೊಸ ಹೊಸ ಆವಿಷ್ಕಾರಗಳಿಗೆ ಒಳಗಾಗ್ತಾ ಇದ್ರು ಸಹ ಆ, ನಮ್ಮ ಹಳ್ಳಿ ಔಷಧಿಗಳು ತಮ್ಮ ಮಹತ್ವವನ್ನ ಕಳೆದುಕೊಂಡಿಲ್ಲ. ಇವತ್ತಿಗೂ ಎಷ್ಟೋ ಕಾಯಿಲೆಗಳಿಗೆ ಹಳ್ಳಿ ಔಷಧಿಗಳೇ ಸಹ ತುಂಬಾ ಉತ್ತಮವಾದಂತಹ ಮದ್ದಾಗಿ ಪರಿಣಾಮವನ್ನ ಬೀರ್ತಾ ಇವೆ. ಸಾಕಷ್ಟು ಆ, ರೋಗಗಳಿಗೆ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ, ನೀವು ಹಳ್ಳಿ ಔಷಧವನ್ನ ತೆಗೆದುಕೊಳ್ಳಿ, ನಾಟಿ ಔಷಧಗಳನ್ನ ತೆಗೆದುಕೊಳ್ಳಿ ಅಂತ. ಅಂತಹ ಔಷಧಗಳು ನಮ್ಮೆಲ್ಲರಿಗೂ ಆ, ಬಹಳ ಉಪಯುಕ್ತವಾಗುವಂತಹದ್ದು. ಯಾಕಂದ್ರೆ ಪ್ರಾಕೃತಿಕವಾಗಿ ಸಿಗುವಂತಹ ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟಂತಹ ಈ ಔಷಧಗಳು ನಮ್ಗೆ ಪ್ರಾಕೃತಿಕವಾಗಿ ಬೇಕಾಗಿರ್ತಕ್ಕಂತಹ ಮಾನವ ಆ, ದೇಹಕ್ಕೆ ಬೇಕಾದಂತಹ ಅಂಶಗಳನ್ನ ಕೊಡುತ್ತೆ. ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಗಳಿಲ್ಲದೆ ಈ ಒಂದು ಔಷಧಿಗಳು ಕಾರ್ಯವನ್ನ ನಿರ್ವಹಿಸುತ್ತೆ. ಹಾಗಾಗಿ ಅಂತಹ ಔಷಧಿಗಳನ್ನ ತಮ್ಮೆಲ್ಲರಿಗೆ ಒಂದಷ್ಟು ಪರಿಚಯ ಮಾಡ್ಕೊಳ್ಳೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನನ್ಗೆ ಸಾಕಷ್ಟು ಜನ ಕೇಳಿದ್ರು, ಆ, ಈ ಹಳ್ಳಿ ಔಷಧಿಗಳನ್ನ ಕೊಡುವಂತಹವರನ್ನ ಪರಿಚಯ ಮಾಡ್ಕೊಡಿ ಅಂತ. ಹಾಗಾಗಿ ನಾನು ಈ ಒಂದು ಹೊಸ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೇನೆ. ಸಂಜೀವಿನಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ.
ನಾನು ಸದ್ದು ಮಾತಾಡುದು.
ಆ, ಈ ಒಂದು ಕಾಯಿಲೆಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂತಹದ್ದು ಚವಿ ಔಷ ಆ, ಚವಿ ಅನ್ನುವಂತಹ ಒಂದು ರೋಗ. ಹೆಣ್ಣು ಮಕ್ಕಳಲ್ಲಿ ಅತಿಯಾಗಿ ಕಾಣಿಸ್ಕೊಳ್ಳುವಂತಹ ಈ ರೋಗಕ್ಕೆ ಮನೆಮದ್ದನ್ನ ವಂಶಪಾರಂಪರ್ಯವಾಗಿ ಕೊಡ್ತಾ ಬಂದಿರತಕ್ಕಂತಹ ಶ್ರೀಯುತ ಗಣೇಶ್ ಗಾಂವ್ಕಾರ್ ಅವರ ಮನೆಯ ಅಂಗಳದಲ್ಲಿ ನಾವಿವತ್ತು ಇದ್ದೇವೆ. ಇದು ಯಲ್ಲಾಪುರ ತಾಲೂಕಿನ ಬಳಗಾರ ಗ್ರಾಮದ ಹಳ್ಳಿ ಮನೆ ಅನ್ನುವಂತಹದ್ದು. ಇಲ್ಲಿ ಸಾಕಷ್ಟು ವರ್ಷಗಳಿಂದ ಅಂದ್ರೆ ಪರಂಪರಾನುಗತವಾಗಿಯೂ ಒಂದು ಔಷಧವನ್ನ ಕೊಡ್ತಾ ಇದ್ರು. ಸಾಕಷ್ಟು ರೋಗಗಳಿಗೆ ಆ, ಮನೆಮದ್ದನ್ನ ಕೊಡ್ತಾ ಇದ್ದಾರೆ. ಇವರು ಚವಿ ಔ- ಔಷಧಿಯನ್ನ ಕೊಡುವಂತಹದ್ದು ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವರನ್ನ ಮೊದಲು ಸಂದರ್ಶಿಸಿ ಚವಿ ಅಂತಂದ್ರೆ ಏನು, ಚವಿಗೆ ಯಾವ ರೀತಿಯಾದಂತಹ ಔಷಧಿಗಳು ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡ್ತವೆ ಎಂಬಂತಹ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳೋಣ ಅಂತ ನಾನು ಇವರ ಮನೆ ಹತ್ರ ಬಂದಿದ್ದೇನೆ. ಬನ್ನಿ ಅವರ ಮನೆಗೆ ಹೋಗೋಣ. ಅವರಿದ್ದಾರೆ, ಅವರ ಸಂದರ್ಶನವನ್ನ ಮಾಡಿ ಆ ಚವಿ ಔಷಧಿ ಆ, ನಿಮ್ಗೆ ಯಾವ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ, ಅದೇ ರೀತಿಯಾಗಿ ನಿಮ್ಗೆ ಪಾರ್ಸಲ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬಹುದಾ, ಹಾಗೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲವನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಿನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಈ ಕಾರ್ಯಕ್ರಮಗಳನ್ನ ಪ್ರೋತ್ಸಾಹ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಪ್ರೋತ್ಸಾಹ ಬೆಂಬಲ ಅನ್ನುವಂತಹದ್ದಿದ್ರೆ ಇನ್ನಂತೂ ಸಾಕಷ್ಟು ಈ ರೀತಿಯಾದಂತಹ ವಿಚಾರಗಳನ್ನ ತಮ್ಮ ಮುಂದೆ ತರೋದಕ್ಕೆ ನನಗೂ ಕೂಡ ಸಾಧ್ಯವಾಗುತ್ತೆ ಅಂತ ಹೇಳ್ತಾ welcome back to my YouTube channel. ಯಾರನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಮನೆಯ ಒಳಗಡೆ ಹೋಗೋಣ.
ನಮಸ್ಕಾರ ಗಣೇಶ್ ಗಾಂವ್ಕರ್ರೆ, ತಮ್ಮ ಪರಿಚಯವನ್ನ ಮಾಡ್ಕೊಡಿ.
ಹಳ್ಳಿ ಮನೆ ನಾರಾಯಣ ಗಾಂವ್ಕರ್ ಮಗ ನಾನು.
ಹ್ಮ್
ಅವ್ರ ಕಾಲದಿಂದಾನೂ ಚವಿ ಔಷಧಿಯನ್ನು ಕೊಟ್ಕೊತಾ ಬಂದವು, ಇಲ್ಲಿವರೆಗೂ ನಡ್ಸ್ಕೊತ ಬರ್ತಿದ್ದೆ.
ಹ್ಮ್ ಹ್ಮ್
ಈಗ
ಹ್ಮ್ ಹ್ಮ್ ನಿಮ್ಮ ತಂದೆಯವ್ರ ಕಾಲದಿಂದನೂ ನೀವು ಔಷಧಿ ಕೊಡ್ತಾ ಇದ್ರಿ.
ತಂದೆಯವ್ರ ಕಾಲದಿಂದಾನು ಹೌದು.
ಹಾ, ಆವಾಗಿಂದನೂ ಯಾವುದೇ ರೋಗಕ್ಕೆ ಔಷಧಿ ಕೊಡ್ತಾ ಇದ್ದೀರಿ?
ಅದು ಹುಳ ಮೇಯುವುದು ಒಂದಿತ್ತಲ್ಲಿ ತಲೆಗೆಲ್ಲ ಕೂದಲ ಉದುರುದು, ಅದಕ್ಕೊಂದು ಚವಿಯ ಔಷಧಿ ಎರಡು ಮೇನಾಗಿ.
ಹಾ, ತಲೆಗೆ. ಹಾ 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 ಹಾ. ಚವಿ ಅಂತಂದ್ರೆ ಎನ್ಸು, ಚವಿಯ ಲಕ್ಷಣ ಎಂತದು?
ಅದು
ಈ ಹಿಂಗಾದ್ರೆ ಯಾವ ರೀತಿ ಆದ್ರೆ ನಾವು ಚವಿ ಕಂಡ್ಕೊಂಬ್ಲಿಟ್ಟಿಲ್ಲ.
ಅದು ಚವಿ ಅಂತ ಅನ್ಕೊಂಬಂದ್ರೆ ಈ ಸಣ್ಣ ಹಿಡಿದು ಹೊಟ್ಟೆ ಕಚ್ಚುದು, ಈ ಇಡೀ ಇದಾಗ್ತವಲ್ಲ ಮುಟ್ಟಾಗ್ತವಲ್ಲಿ ಆ ಟೈಮಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಕಚ್ಚುವುದು, ಮುರಿದು ಬಪ್ಪುದು, ಅದು ಚವಿಯಿಂದ ಹೇಳಿ ನಮಗೆ ಕಂಡಿಡ್ಕೊಂಡದ್ದು.
ಹಾ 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 ಹಾ
ಆ ಔಷಧಿ ಕೊಟ್ಟಾಗಿಂದ ಈಗ ಒಂದು ಈ ಮುಟ್ಟ ಮುಟ್ಟಾಗ್ತವಲ್ಲಿ ಈಗ ಇಂತಿಷ್ಟು ವರ್ಷ ಇರ್ತದೆ, ಆಗಲೇ ಶುರು ಆದರೆ ಆಗಲೂ ಕೊಡ್ತೇವೆ ನಾವು.
ಹ್ಮ್ ಹಾ ಹಾ ಹಾ
ಕಡೆಗೆ ಗರ್ಭಿಣಿ ಹೆಂಗಸ್ರಿಂಗೆ ಕೊಡ್ತೇವೆ, ಬಾಳಂತಿ ಹೆಂಗಸ್ರಿಂಗೂ ಕೊಡ್ತೇವೆ.
ಹಾ ಹ್ಮ್
ಬಸ್ರೆ ಐದು ಇಲ್ಲೇ ಅಪ್ಪುದು ಹೋಪುದು ಅಪ್ಪುದು ಹೋಪುದು ಆದ್ರೂ ಅದು ಕೊಡ್ತೇವೆ.
ಹ್ಮ್ ಹ್ಮ್
ಅದು ಮಿಂದ ಟೈಮಿಂಗ್ ಕೊಡುದು, ಮುಟ್ಟಾದ ಮರು ದಿವಸ ಮಿಂದ ದಿವಸ ಕೊಡ್ತಾ ಇದ್ದೆ.
ಹಾ ಹ್ಮ್ ಹಾ. ಅಂದ್ರೆ ಈಗ ರಜೆ ಹಪ್ಳು ಶುರು ಆದಂತ ಹೆಣ್ಮಕ್ಳಿಗೆ ಹೊಟ್ಟೆಲ್ ತ್ರಾಸ ಜಾಸ್ತಿ ತ್ರಾಸ ಆಗ್ತಾ ಇದ್ದೋಳಾದ್ರೆ ಅದು ಚವಿ ಲಕ್ಷಣ.
ಹಾ ಹಾ ಅದು ಚವಿ ಲಕ್ಷಣ ನಾವೇ ಅಂದ್ಕೊಂಡದ್ದು.
ಹಾ ಹಾ, ಅಲ್ಲ ಆದ್ರೆ ಹಳ್ಳಿ ಔಷಧಿಯೇ ಒಳ್ಳೇದು ಅವಳಿ.
ಈಗ ದವಾಖಾನೆ ನೋಡ್ತಾ ಬಿಡಿ, ಅದು ಹಳ್ಳಿ ಔಷಧಿ ಒಳ್ಳೇದು, ಅದ್ರ ಕೊಡ್ತೇವೆ, ಅದು ಕೊಡ್ತೇವೆ.
ಹಾ
ಕಡಿಮೆ ಆದಿದ್ದು ಈ ನಮ್ಮನೆ ಮಕ್ಕಳಿಗೆ ಕಮ್ಮಿ ಆಯ್ತು.
ಹಾ ಹಾ.
ಹೌದು.
ಈಗ ಅದನ್ ಬಿಟ್ರೆ ಈಗ ಗರ್ಭ ನಿಲ್ತೇ ಇಲ್ಲ ಹೇಳಾದಾಗ ಅದು ಯಾವ ರೀತಿಯ ಲಕ್ಷಣಗಳು ಕಾಣಿಸ್ಕತ್ತು?
ಗರ್ಭ ನಿಲ್ತಲೆ ಅಂದ್ರೆ ಒಂದು ಅದು ಹಂಗ ಗೊತ್ತಾಗ್ತಲೆ, ಇವು ಒಂದು ಎಂಟು ದಿನ ಹದಿನೈದು ದಿವಸ ಆದ ಕೂಡಲೇ ಮುಟ್ಟಾಗ್ತವಲ್ಲಿ.
ಹಾ ಹ್ಮ್ ಹಾ ಹಾ
ಹಾಗೆ ಈ ಔಷಧಿ ಕೊಟ್ಟದ್ರಿಂದ ಎಷ್ಟೋ ಜನ ಗರ್ಭಿಣಿ ನಿಂತದ್ದಿದ್ದು. ಹೌದು,
ನಿಂತದ್ದು ಆ ಆ ಸಮಯದಲ್ಲಿ ಈ ಔಷಧಿ ಕೆಲಸ ಮಾಡ್ತು.
ಔಷಧಿ ಕೊಡ್ತಾ ಹೌದು ಕೆಲಸ ಮಾಡ್ತ.
ಈಗ ಬಸರಿ ಆದ್ಮೇಲೆ, ಪ್ರೆಗ್ನೆಂಟ್ ಆದ್ಮೇಲೆ ಯಾವ ಸಮಯದಲ್ಲಿ ಈ ಒಂದು ಚವಿ ಔಷಧಿಯನ್ನ ತಕೊಳಕಾಗ್ತು?
ಅದು ಮೂರು ತಿಂಗಳಾಗೋಳತ್ತೆ ಹಂಗ.
ಹಾ
ಗರ್ಭಿಣಿಯಾಗಿ ಮೂರು ತಿಂಗಳಿಗೆ ವಾಂತಿ ಮಾಡ್ತವಲ್ಲಿ, ಆ ಟೈಮಿಗೆ ಈ ಔಷಧಿ ಕೊಡುದು.
ಹಾ ಹಾ ಹಾ
ಬೆಳಗ ಮುಂಚೆ ಬೆಳಿಗ್ಗೆ ಹಸರು ಗಿಸರು ಚಾಗಿ ಕುಡಿಯದ್ದೇನೆ ಈ ಔಷಧಿ ತಗೊಂಡು ಒಂದು ಅರ್ಧ ಗಂಟೆ ಒಂದು ತಾಸು ಬಿಟ್ಟು ಊಟ ಮಾಡುದು.
ಹಾ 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 ಹ್ಮ್ ಅದ್ ಪಥ್ಯ ಇರ್ತಾ ಈ ಔಷಧಿಗೆ?
ಹೌದು ಹೌದು, ಪಥ್ಯ ಇರ್ತು. ಚಹಾ ಕುಡಿಲಿಲ್ಲ, ಹಂಗೆ ತುಪ್ಪ ಹಾಲು, ಹಾಲಡ್ಡಿಲ್ಲ, ಮೊಸರು ಇದೆಲ್ಲ ಬಿಡ, ಖಾರ
ಹಾ ಹ್ಮ್ ಹಾ ಹ್ಮ್ ಹಾ ಅದೆಲ್ಲ ಯಾವ್ದನ್ನು ತಗೊಂಬ.
ನಂಜು ಯಾವುದು ತಿಂಬಲಿಲ್ಲ. ಬದನೆಕಾಯಿ, ಮೆಣಸಿನ್ಕಾಯಿ, ಹಲಸಿನಕಾಯಿ ಯಾವುದು ತಿನ್ನದೆ ಒಂದು ಏಳು ದಿವಸ ಪಥ್ಯ ಮಾಡೋದು.
ಹಾ ಹಾ ಏಳ್ ಏಳ್ ದಿನನೂ ಔಷಧಿ ತಕೊಂಬುದಿರ್ತದೆ.
ಇಲ್ಲ, ಮೂರೇ ದಿವಸ ತಗೊಂಬುದು ಔಷಧಿ, ಮೂರು ದಿವಸ ತಗೊಂಬುದು, ಏಳು ದಿವಸ ಪಥ್ಯ ಮಾಡೋದು.
ಹ್ಮ್ ಪಥ್ಯ ಮಾಡೋದು ಮೂರು ದಿವಸ ಇತ್ತು.
ಹೌದು.
ಏಳ್ ದಿನ ಪಥ್ಯ ಮಾಡ, ಮೂರ್ ದಿನ ಔಷಧಿ ತಗೊಳ.
ಹ್ಮ್ ಹಾ, ಇದು ಈ ಸೊಪ್ಪಿನ ಔಷಧಿ ಆದ್ಮೇಲೆ ಕಡೆಗೆ ಒಂದು ಐದು ತಿಂಗಳ ಆರು ತಿಂಗಳಿಗೆ ಒಂದು ಬೇರು ಕೊಡ್ತೀವಿ ಹಂಗ.
ಹಾ. ಹಾ, ಆರನೇ ತಿಂಗಳಿಗೆ.
ಹೌದು, ಹತ್ತು ಹದಿನಾರು ಜಾತಿ ಬೇರು ಇರ್ತದೆ.
ಹ್ಮ್. ಹಾ, ಅಷ್ಟು ಜಾತಿ ಬೇರೆ ಇರುತ್ತಾ?
ಹೌದು, ಅಷ್ಟು ಜಾತಿ ಬೇರು ತೆಗಿಯ.
ಹಾ. ಹಾ.
ಈ ಸೊಪ್ಪಾದ್ರೆ ಒಂದು ಹತ್ತು ಹನ್ನೆರಡು ಸೊಪ್ಪು ಜಾತಿದ್ದು, ಬೇರಾದ್ರೂ ಅಷ್ಟಿತ್ತು.
ಹಾ. ಹಾ.
ಆ ಬೇರು ವಾರಕ್ಕೆ ಒಂದು ದಿವಸ ತಳ್ಕೊಂಡು ಕೊಡಿದ್ರೆ ಅದು ಗರ್ಭಿಣಿ ಹೆಂಗಸ್ರಿಗೆ ಒಂದೇ ಅದು ಬೇರು ಕೊಡೋದು.
ಹಾ. ಈ ಡೆಲಿವರಿ ಅಪ್ಪು ಟೈಮ್ ನಲ್ಲಿ ಯಾವ ರೀತಿಯಾಗಿ ಚವಿ ಕಾಣಿಸ್ಕತ್ತು?
ಅವು ಮುರಿದು ಹೋಗುದು, ಹೊಟ್ಟೆ ಕಚ್ಚುದು, ಇದು ಮಾಡುದು.
ಹೊಟ್ಟೆ ಹೊಟ್ಟೆ ಕಚ್ಚುದೆಯ?
ಹ್ಮ್ ಅದಕ್ಕೆ ಒಂದು ಜಾತಿ ಬೇರೆ ಇರ್ತದೆ, ಆ ಬೇರನ್ನು ಕೊಡ್ತೀವಿ ಹಂಗ.
ಹಾ.
ಅದು ಈ ಔಷಧಿಗೂ ಹಾಕ್ತೀವಿ ಹಂಗ, ಬೇರಿನ ಸೊಂಪಿಗೆ ಹಾಕ್ತೀಯ, ಈ ಸೊಪ್ಪಿಂಗೂ ಹಾಕ್ತೀವಿ ಅದ್ರ.
ಹಾ. ಹಾ. ಹಾ.
ಅದರಿಂದ ಅವು ಮುರಿದು ಹೋಗುದೆಲ್ಲ ಕಡಿಮೆ ಆಗ್ತದೆ.
ಹ್ಮ್. ಹೊಟ್ಟೆಯಲ್ಲಿ ತ್ರಾಸಪ್ಪುದು, ಇದು ಡೆಲಿವರಿ ತ್ರಾಸಲ್ಲ ಇದು ಅಲ್ದಾ?
ಹ್ಮ್ ತ್ರಾಸ ಆಗುದೆಲ್ಲ ಇಲ್ಲ. ಡೆಲಿವರಿಗೆಲ್ಲ ಏನು ಹೌದು, ಡೆಲಿವರಿ ಆದ್ಮೇಲೂ ಹೊಟ್ಟೆ ಮುರಿದು ಬತ್ತು, ಆಗಲೂ ಬೇರೆ ಕೊಡಕ್ಕಾಗ್ತು, ಒಂದ್ಸಲ ಬೇರೆ ಹಾಕಕ್ಕಾಗ್ತು ತಾಳ್ದು.
ಡೆಲಿವರಿಗಿಂತ ಮುಂಚೆ ಒಪ್ಪಂತ ತ್ರಾಸು ಇದು. ಹಾ. ಹಾ. ಹಾ.
ಆಗ ಸೊಪ್ಪು ಹಾಕ್ತಿ ಹಂಗ.
ಹಾ.
ಬಾಳಂತಿ ಆದ ಕೂಡಲೇ ಹಿಳ್ಳಿಗೆ ತಾಯಿಗೆ ಎರಡು ಜನರಿಗೂ ಸೊಪ್ಪು ಕುಡಿಲ್ ಕೊಡು ಎರಡು ದಿವಸ.
ಹ್ಮ್. ಹಾ, ಸೊಪ್ಪು ಹಾಕುದು. ಹಾ. ಆ, ಸಣ್ಣ ಶಿಶುಗೂ ಇದು ಏನು ಸಮಸ್ಯೆ ಇಲ್ಲ ಅಲ್ಲ?
ಸಮಸ್ಯೆ ಇಲ್ಲ, ಹೀಟ್ ಆಯ್ತು ಅಷ್ಟೇ, ಹೌದು, ಉಷ್ಣ ಆಯ್ತು.
ಉಷ್ಣ ಹೌದು. ಹಾ. ಹಾ.
ಅದರಿಂದ ಅದು ಒಂದು ಯಾ ಒಂದು ಚಮಚ ಹಾಕುದು ಅದಷ್ಟೇ, ಭಾಳ ಅಲ್ಲ.
ಹಾ.
ಒಂದು
ಅಂದ್ರೆ ಈಗ ಹುಟ್ಟದಂತ ಶಿಶುಗೆ ಎಷ್ಟ್ ದಿವ್ಸ ತನಕ ಈ ಔಷಧಿ ಕೊಡ್ತ್ರಿಲೆ? ಅಂದ್ರೆ ಈಗ ಹನ್ನೊಂದ್ ದಿನ ಕಳೆದ್ಮೇಲೆ ಔಷಧಿ ಕೊಡುದು ಹಂಗೆಂತಾರು ಇದ್ದ?
ಇಲ್ಲ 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 ಅದಿಲ್ಲ.
ಇಲ್ಲ.
ಹುಟ್ಟಿದಂಥ ಶಿಶು ಒದರುತ್ತು, ಮತ್ತೆ ಕೈಯೆಲ್ಲ ಕರೀದಾಯ್ತು, ನೀಲಿ ಆಯ್ತು, ಚಾಯ್ ಬಣ್ಣ ಆಯ್ತು.
ಹ್ಮ್. ಹಾ. ಹಾ. ಹಾ.
ಆ ಟೈಮ್ನಲ್ಲಿ ಅವು ಬಾಳಂತಿ ಆದರೂ ಕೊಡುವುದೇ, ಶಿಶುಗೆ ತಾಯಿಗೆ ಕೊಡುವುದೇ ಅದು.
ಹಾ. ಕೊಡುದೆಯ?
ಒಂದ್ಸಲ ಕೊಟ್ಟರೆ ಸಾಕಾಗ್ತು ಅವಕ್ಕೆ.
ಅದು ಈ ಹೊಸರಪ್ಪುದು ಅಂದ್ರೆ ಈ ಕಾಮ್ಳೆ ಅಪ್ಪುದು ಅಂತ ಹೇಳ್ತೀವಲ್ಲ, ಆ ಲಕ್ಷಣ ಅಲ್ದ?
ಕಾವಳೆ ಅಲ್ಲ ಅದು, ಕಾವಳೆ ಆದ್ರೆ ದುಬ್ಬಾಯ್ತು.
ಹಾ. ಹಾ.
ಇದು ಈಗ ಕೈ ಕಾಲ್ ಪಾದ ಎಲ್ಲ ಅಡ್ಗಿಂದ ಹಿಂಗೆ ನೇರ್ಲಂಡ್ ಬಣ್ಣ ಉಂಟು
ಹಾ. ಹಾ. ಅದು ಆ ತರ ಆದ್ರೆ ಚವಿ ಚವಿ ಹೇಳಿ ನೋಡ್ಕೊಂಬ.
ಅದು. ಹಾ, ಆ ಚವಿ ಔಷಧಿ ಚವಿ ಎಳೆ ನಾವು ಇಟ್ಕೊಂಡದ್ದು.
ಹಾ.
ಒಪ್ಪುದು ಹೌದು ಹಂಗೆ, ಅದರಿಂದ ಕಮ್ಮಿ ಆಗುತ್ತೆ ಅವಕ್ಕೆ.
ಹಾ. ಹಾ.
ಹ್ಮ್ ಅದು
ಈಗ ಮೈ ಮೇಲೆ ಸಣ್ಣ ಮಕ್ಕಳಕ್ಕೆ ಗುಳ್ಳೆ ಏಳುವಂತಹದ್ದು ಇದರ ಚವಿ ಲಕ್ಷಣ.
ಹಾ, ಚವಿನೇ ಅದು.
ಹಾ, ಮೈ ಮೇಲೆ ಒಬ್ಬೊಬ್ಬ ಸಣ್ಣ ಈ ರವೆ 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 ಹೌದು.
ಸಣ್ಣ ರವೆ ಹುಳು ಅದೆಲ್ಲ ಚವಿ ಹೇಳಿ ಮಾಡ್ತಾರೆ.
ಹಾ. ಇದಕ್ಕೆಲ್ಲ ಚವಿ ಈಗ ಈಗ ಹುಟ್ಟಿದಂತ ಶಿಶುಗೂ ಕೊಡ್ತೀಯ ಹೇಳಿದಿ, ಕಡೆಗೆ ಎಷ್ಟು ದಿವಸ ತನಕ ಈ ಚವಿ ಸಮಸ್ಯೆ ಇರುತ್ತೆ ಮಕ್ಕಳಕ್ಕೆ?
ಚವಿ ಸಮಸ್ಯೆ ಈಗ ಒಂದ್ಸಲ ಹಿಳ್ಳಿಗೆ ಹಾಕದ್ಮೇಲೆ ಕಡೆ ಚವಿ ಸಮಸ್ಯೆ ಬತ್ಲೆ ಮಕ್ಕಳಿಗೆ.
ಮತ್ತೆ ಬತ್ಲಿಯಾ?
ಹಾ, ಅವು ಮತ್ತೆ ಮುಂದಾಣ ಗರ್ಭಕ್ಕೆ ಆ ತಾಯಿಗೆ ಬರೇ ಬಿಟ್ರೆ ಇವಕ್ ಬತ್ಲೆ.
ಹಾ ಹಾ. ಹಾ. ಮಕ್ಕಕ್ಕೇನು ಸಮಸ್ಯೆ ಇಲ್ಲ, ಒಂದ್ಸಲ ಹಾಕಿದ್ರೆ ಸಾಕಾಗ್ತದೆ.
ಹೌದು ಹೌದು.
ಈಗ ಹೆಣ್ಮಕ್ಳಕ್ಕೆ ಆ ಮುಟ್ಟಪ್ಪಲ್ ಶುರು ಆದ್ಮೇಲೆ ಅಪ್ಪಂತ ಹೊಟ್ಟೆ ಕಚ್ಚುದು, ಈ ಜಾಸ್ತಿ ಬ್ಲೀಡಿಂಗ್ ಅಪ್ಪುದು, ಆಮೇಲೆ ಈ ಹೊಟ್ಟೆ ಒಳಗೆ ಏನಾದ್ರು ತ್ರಾಸ ಅಪ್ಪುದಕ್ಕೆ ಅದೆಲ್ಲ ಒಂದು ಚವಿ ಲಕ್ಷಣ ಅಂತ ತಿಳ್ಕೊಂಡು ಚವಿ ಔಷಧಿ ತಕೊಂಬ್ಲಡ್ಡಿಲ್ಲ.
ಹಾ, ಚವಿ ಲಕ್ಷಣ ಹಾಕೊಂಡು ಚವಿ ಔಷಧಿ ಕೊಡುದು. ಅದ್ರಲ್ಲಿ ಕಮ್ಮಿ ಆಯಿಲ್ಲಪ್ಪ ನೀವು ಹೇಳೋದು, ನೀವು ದವಾಖಾನೆ ನೋಡ್ಲಡ್ಡಿಲ್ಲ ಹೇಳ್ಬಿಡ್ತಾನೆ.
ಹಾ. ಅದ್ ಎಷ್ಟ್ ಸಲ ತಕೊಳಕ್ ಹೋಯ್ತು? ಅಂದ್ರೆ ಎಷ್ಟ್ ಸಲ ತಕ ಕೊಡ್ತೀರಿ?
ಅದು ಅದು ಮೂರು ಸಲ ಮೂರು ಸಲ ಮುಟ್ಟಾದಾಗಲೂ ತಕಳೆಯರ ಆಗ ಗೊತ್ತಾಗ್ತದೆ.
ಮೂರ್ ಸಲ. ಹಾ. ರಜೆ ಆಯಿ ಮಿಂದ ಮೇಲೆ ತಕೊಂಬುದು, ಮಿಂದ ದಿನನೇ ತಕೊಂಬುದು, ಅಂದ್ರೆ ನಾಲ್ಕನೇ ದಿನನೇ ತಕೊಂಬುದು.
ಹಾ, ಮಿಂದು ಮಿಂದ ದಿವಸ ತಕೊಳ್ಳೋದು. ಹಸಿ ಹಸಿ ಹೊಟ್ಟಿಗೆ ತಗೊಂಬುದು. ಹೌದು, ಹಸಿ ಹೊಟ್ಟಿಗೆ ತಗೊಂಬುದು.
ಹಾ. ಖಾಲಿ ಹೊಟ್ಟೆಲಿ ತಕೊಂಡು ಪಥ್ಯವನ್ ಮಾಡ.
ಹೌದು, ಖಾಲಿ ಹೊಟ್ಟೆಯಲ್ಲಿ ತಕೊಂಡು ಪಥ್ಯ ಮಾಡಿ.
ಹಾ.
ಊಟ ಎರಡು ಸಲ ಉಂಬ್ಲೋಟಿಲ್ಲ, ಪಥ್ಯದಲ್ಲೇ ಹಾಲು ಮಜ್ಜಿಗೆ ಹಿಂಗದ್ರಲ್ಲೇ ಇರೋ ಬಿಟ್ಟರೆ ಮತ್ತು ಉಪ್ಪು ಹಿಂಗದೆಲ್ಲ ತಗೊಂಬಲಿಲ್ಲ.
ಹಾ. ಹಾ. ತಕೊಂಬ ಉಪ್ಪು ಮತ್ತೆ ಖಾರ ಅಂತದೆಲ್ಲ ತಿನ್ ತಿನ್ನದೆ ಪಥ್ಯವನ್ನು ಮಾಡುದು.
ಖಾರ ಹೌದು, ನಂಜು ಇದು ಮಾಡಿ ತಪ್ಪೆ ಮಾಡಿದ್ರೆ ಆರಾಮಾಗ್ತು ಅವಕ್ಕೆ.
ಹಾ. ಹಾ.
ಒಂದು ರೊಕ್ಕ ಇಲ್ಲ, ಅವು ಫ್ರೀಯಾಗ ಅವು ಏನು ಕೊಟ್ಟರೆ ತಕತ್ತೆ ಅಷ್ಟೇ ಬಿಟ್ಟರೆ ಎರಡು ಫಲ ದೇವರಿಂಗೆ ಮುಡಿಸೋದು.
ಹಾ. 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 ಹಾ.
ನನ್ನ ಅಪ್ಪಯ್ಯನ ಕಾಲದಿಂದನೂ ಬಂತು.
ಹ್ಮ್.
ಅಪ್ಪಯ್ಯ, ಅಣ್ಣ, ಮತ್ತೊಂದು ಅಣ್ಣ, ಈಗ ಆ ಇದ್ದೆ.
ಹ್ಮ್. ಹಾ. ಹಾ. ಹಾ.
ಈಗ ಅಂತ ಅಣ್ಣನ ಮಾಣಿಗೆ ಮಾಡಿದ್ದೆ, ಟ್ರಾನ್ಸ್ಫರ್ ಮಾಡಿದ್ದೆ.
ಹ್ಮ್.
ಅದು ಬಿಟ್ಟೆ ಹೋತಂತ ಟೈಮಿಂಗ್ ಹೋಗ್ತೇನು ಮಂಜು ತಗೊಂಡರು ಹೋಗಿ ತಗೊಂಡು ಹೋಗಿ ಹುಡ್ಕೊಂಬಂದು ಕೊಡ್ತೆ.
ಹಾ. ಹಾ. ಹ್ಮ್. ಅಂದ್ರೆ ಈಗ ಚವಿ ಆ ಸೊಪ್ಪು ಅಥವಾ ಬೇರು ಕಿತ್ತದಿರ್ತಲೆ ಅದು ಇಂತಿಷ್ಟು ದಿವ್ಸದೊಳಗೆ ತಕೊಳ್ಳ ಈ ತರದ.
ಬೇ ಸೊಪ್ಪಾದ್ರೆ ಒಂದೂವರೆ ಒಂದು ದಿವ್ಸನೊಳಗೆ ಈಗ ಬೆಂಗಳೂರಿಗೆ ಹೋದ್ರೆ ಇನ್ನು ಬೆಳಿಗ್ಗೆ ಕೊಟ್ಟರೆ ಈ ಸಂಜೆ ಪಕ್ಕ ಕಳಿಸಿದ್ರೆ ನಾವು ಬೆಳಿಗ್ಗೆ ಅವು ತಗೊಳ್ಳೋ.
ಹ್ಮ್. ಹಾ. ಹ್ಮ್. ಹಾ.
ಅಲ್ಲದ್ರೆ ಅದು ಮುಗ್ಗಕ್ಕೆ ಅದು ಹಾಳಾಪಂತ ಸಮಸ್ಯೆ ಇರ್ತದೆ.
ಹಾ, ಸೊಪ್ಪು ಹಾಳಾಗ್ಬಿಡು. ಹಾ.
ಬೇರಾದ್ರೆ ಒಂದು ವಾರ ಇದು ಎಲ್ಲ ಈಗ ಹದಿನೈದು ತಿಂಗಳಗಟ್ಟಲೆ ದಿನಾರು ಈಗ ಮೂರು ತಿಂಗಳಾದ್ರು ತಳ್ಕೊಂಡು ಕುಡ್ ಕುಡ್ಕತಿರ್ತವ್ರ, ಅದು ಸಮಸ್ಯೆ ಇಲ್ಲ.
ಹಾ. ಸಮಸ್ಯೆ ಇಲ್ಲ.
ಹಾ, ಬೇರೆ ಒಣಗಿರೋದು ತೊಂದರೆ ಇಲ್ಲ.
ಹ್ಮ್.
ಎಲ್ಲಿ ನಂತರ ತ್ರಾಸ ಆಗ್ತು ಬಿಟ್ರೆ ಮತ್ತೆ ಎಂತ ತೊಂದರೆ ಆಗ್ಲಿ.
ಹ್ಮ್. ತೊಂದ್ರೆ ಆಗ್ತದೆ.
ಸೊಪ್ಪು ಆವಾಗಷ್ಟು ಟೈಮಿಂಗ್ ಹೋಗ್ಬಿಟ್ಟೆ.
ಹಾ.
ನಾಳೆ ಹೆರಿಗೆ ಆಗುತ್ತ ನಾ ಹಳ್ಕಂಕದ ಹಿಂದೆ ತಾಂಡೆ ಮಾಡ್ಕೊಂಬುದು ಅಲ್ಲ ಅದು.
ಹಾ. ಅವು ಟೈಮಿಂಗ್ ಬಂದು ತಗೊಂಡೋಗೋ.
ಆ ಟೈಮಿಂಗ್ ಬಂದು ತಗೊಂಡು ಹೋಗಿ ಎಲ್ಲಾರು ಕಳಿಸುವಂತ ಟೈಮ್ ಇದಿದ್ರೆ ಕಳಿಸಿ ಕೊಡ್ತೀವಿ ಹಂಗ.
ಹಾ, ಅದೇ ನಾ ಆ ಪ್ರಶ್ನೆ ಕೇಳ ಅನ್ಕೊಂಡೆ. ಸುಮಾರು ಜನ ಈಗ ಎಂತ ಅಂತಂದ್ರೆ ಪಾರ್ಸಲ್ ಹಾಕ್ತೀರಾ ಆಗ್ತಾ, ಕೊರಿಯರ್ ಹಿಂಗ್ ಕಳ್ಸ್ಲಾಗ್ತಾ ಔಷಧಿ ಯಾಳ್ ಕೇಳತ್ತ. ಆತರ ಕೊರಿಯರ್ ನಲ್ಲಿ ಹಿಂಗ್ ಔಷಧಿ ಕಳ್ಸಿರ ಅದು ಔಷಧಿ ಇದೇನ್ ಕಡಿಮೆ ಆಗ್ತಿಲ್ಯಾ?
ಅದು ಕಡಿಮೆ ಆಗುತ್ತಲೆ ಆ ಟೈಮಿಂಗ್ ಮುಟ್ಟೆ ಅದು.
ಹ್ಮ್. ಹಾ, ಒಂದು ದಿನದೊಳಗಾಗಿ ಮುಟ್ಟುವ.
ಹೌದು, ಒಂದು ದಿನದೊಳಗೆ ಮುಟ್ಟೋದು.
ಹಾ, ಸ್ವಲ್ಪ ಬಾಡಿಯೋದ್ರೊಳಗ್ ಮುಟ್ಟುವಂತ ವ್ಯವಸ್ಥೆ ಇದ್ರೆ ಮಾತ್ರ ಕಳ್ಸ್ಲಡ್ಡಿಲ್ಲ.
ಹೌದು ಹೌದು, ಮುಟ್ಟೋದು ವ್ಯವಸ್ಥೆ ಇದ್ರೆ ಕಳಿಸ್ಲಡ್ಡಿಲ್ಲ. ಅಲ್ಲಾದ್ರೆ ಅವು ಬಂದು ತಗೊಂಡೋಗು.
ಹಾ, ಇಲ್ಲಿ ಬಂದು
ಬಂದು ತಗೊಂಡು ಹೋದ್ರೆ ನಾವು ಅವ್ರಿಗೆ ನಮ್ಮ ಇದೆಲ್ಲ ಹೇಳಲಾಗ್ತು, ಸರಿ ಮಾಡಿ
ಹಾ. ಹಾ, ಅವ್ರ ಲಕ್ಷಣ ಎಂತೆಂತ ಎಷ್ಟ್ರ ಮಟ್ಟಿಗೆ ಬೇಕಪ್ಪು ಹೌದು ಕೇಳ್ಕೊಂಡು ಎಷ್ಟ್ ಸಲ ಇವಕ್ ಔಷಧಿ ಬೇಕಪ್ಪು ಕೇಳ್ಕೊಂಡು ಇದ್ ಮಾಡ್ಕೊಂಡು ತಗೊಂಬ್ಲತ್ತು.
ಇದ್ದು ಕೇಳಲಾಗ್ತು. ಹೌದು ಹೌದು.
ಸುಮಾರು ಎಷ್ಟು ವರ್ಷದಿಂದ ನಿಂಗೆ ಔಷಧಿ ಕೊಡ್ತಾ ಇದ್ದಿ?
ಈ ಹೆಂಗೋ ಅಪ್ಪ ಎಂಬತ್ತೆರಡರಲ್ಲಿ ಸತ್ತೋಯ್ದ, ಎಂಬತ್ತೆರಡ ಎಂಬತ್ತೈದನ ಆಯ್ತು.
ಹಾ. ಹಾ.
ಅವನ ಕ ಅವನ ಅಪ್ಪನ ಕಾಲದಿಂದನೂ ಕೊಟ್ಕತ್ ಬಂದದ್ದು.
ಹಾ.
ಅವಂಗಾಗದಂಗಾದ್ಮೇಲೆ ಅಣ್ಣ ಕೊಟ್ಕೋತ್ ಬಂದ.
ಹಾ.
ಅಂದ್ರೆ ಈ ಸುಮಾರು ಆ ಕೊಡ್ಲಣಿಕೆ ಸುಮಾರು ನಲವತ್ತು ವರ್ಷಕ್ಕೆ ಅಕಡೆ ಬಂತೀವಿ.
ಹಾ. ಸುಮಾರು ಹಿಂಗೆ ಎಲ್ಲೆಲ್ಲಿಗೆ ಔಷಧಿ ಮುಟ್ಸಿರ್ಲದು?
ಸುಮಾರು ಸೊರಬ ಬೆಂಗಳೂರಿಗಂತೂ ಎಷ್ಟು ಸಲ ಹೋಗ್ತಾನೆ, ಎಷ್ಟು ಜನರು ತಾನು.
ಹಾ. ಹಾ ಹಾ. ಚವಿ ಅಂತಕ್ಕಂತಹ ಈ ಒಂದು ಸಮಸ್ಯೆಗೆ ನಿಮ್ಗೆ ಏನಾದ್ರೂ ಔಷಧಿ ಬೇಕಾದ್ರೆ ಇಲ್ಲಿಗೆ ನೀವು ಯಾವ ಸಮಯದಲ್ಲಿ ಬಂದ್ರು ಸಹ, ಅಂದ್ರೆ ಸೋಮವಾರ, ಶನಿವಾರ ಮತ್ತೆ ಗ್ರಹಣ, ಅಮಾವಾಸ್ಯೆ ಈ ಒಂದು ಸಂದರ್ಭವನ್ನು ಹೊರತುಪಡಿಸಿ ಯಾವುದೇ ಸಂದರ್ಭದಲ್ಲಿ ಇಲ್ಲಿಗೆ ಬಂದ್ರು ಸಹ ನಿಮ್ಗೆ ಔಷಧಿ ಆ ಫ್ರೀ ಅನ್ನುವಂತಹ ಒಂದು ಮಟ್ಟದಲ್ಲಿ, ಅಂದ್ರೆ ಒಂದು ಫಲ ಕೊಡಬೇಕು ಜೋಡ್ಕಾಯಿಯನ್ನ ದೇವರಿಗೆ ಇಟ್ಟು, ಹಾಗೆ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ, ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದುಡ್ಡನ್ನ ಕೊಟ್ಟು ಆ ಔಷಧಿಯನ್ನ ತಗೊಂಡು ಹೋಗ್ಬಹುದು.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಬಳಗಾರ್ ಅನ್ನುವಂತಹ ಗ್ರಾಮ, ಯಲ್ಲಾಪುರ ಸಿಟಿಯಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹದ್ದು. ಇಲ್ಲಿ ಬಂದು ಹಳ್ಳಿ ಮನೆ ಎಲ್ಲಿ ಅಂತ ಕೇಳಿದ್ರೆ ಅಥವಾ ಚವಿ ಔಷಧಿಯನ್ನ ಕೊಡುವಂತಹವ್ರ ಮನೆ ಎಲ್ಲಿ ಅಂತ ಕೇಳಿದ್ರೆ ಅವರೇ ತೋರಿಸ್ತಾರೆ, ಅಥವಾ ನಿಮ್ಗೂ ಕೂಡ ಬರ್ಬಹುದು, ತುಂಬಾ ಹತ್ರದಲ್ಲೇ ಇರುವಂತಹದ್ದು. ಸಾಧ್ಯವಾದಷ್ಟು ಈ ಒಂದು ರೋಗಕ್ಕೆ ಅಂದ್ರೆ ಹೆಣ್ಣು ಮಕ್ಕಳ ಈ ರಜೆ ಸಮಯದ ಸಮಸ್ಯೆಗಳಿಗೆ, ಗರ್ಭಿಣಿಯಾದಂತಹ ಸಂದರ್ಭದಲ್ಲಿ ಆಗುವಂತಹ ಹೊಟ್ಟೆಯ ಸಮಸ್ಯೆಗಳಿಗೆ ಅಥವಾ ಬಾಳಂತಿ ಆದ್ಮೇಲೆ ಆಗತಕ್ಕಂತಹ ಒಂದು ಹೊಟ್ಟೆಯ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಚವಿ ಔಷಧಿ ಅನ್ನುವಂತಹದ್ದು ಬಹಳ ಪರಿಣಾಮಕಾರಿಯಾಗಿ ಇರುವಂತಹದ್ದು. ಹಾಗಾಗಿ ಸಾಧ್ಯವಾದಷ್ಟು ಈ ಔಷಧಿಗಳನ್ನ ತಾವು ಸಹ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಆ ಇವರು ಔಷಧಿಯನ್ನ ಕೊಡುವಂತವ್ರು ಇಷ್ಟು ವರ್ಷಗಳ ಕಾಲ ಕೊಟ್ಟಿದ್ರು. ಈಗ ಇವರ ತಮ್ಮನ ಮಗ ದತ್ತಾತ್ರೇಯ ಅಂತ ಅವರು ಔಷಧಿಯನ್ನ ಕೊಡ್ತಾರೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೇನೆ, ಯಾರಿಗೆ ಬೇಕೋ ಅವರು ಅವರು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಔಷಧಿಯನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ಈ ಸಂಜೀವಿನಿ ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಆಮ್ ಔಷಧಿ ಕೊಡುವವರ ಜೊತೆಗೆ ನಾನು ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ನಮಸ್ಕಾರ.